ಇವರೆಲ್ಲ ನನ್ನ ಫ್ರೆಂಡ್ಸು. ಒಂದು ಸುಮಾರು ಒಂದು ಹದಿನೈದು ವರ್ಷ ಆಯಿತು ನಮ್ಮ ಫ್ರೆಂಡ್ಶಿಪ್ ಶುರು. Hi, hello, welcome to my new blog. Actually ಇವತ್ತು ನಮಗೆ ಬೇರೆಯೇ ಪ್ಲ್ಯಾನ್ ಇತ್ತು, ಆದರೆ ನಮ್ಮದು ಫ್ರೆಂಡ್ ಮದುವೆ, ಅಂದರೆ ನಮ್ಮದು ಕಾಲೇಜ್ ಫ್ರೆಂಡು, ನಮ್ಮದು ಫ್ರೆಂಡ್ಶಿಪ್ ಸ್ಟಾರ್ಟಾಗಿ ಸುಮಾರು ಒಂದು ಹದಿನೈದು ವರ್ಷ ಆಯಿತು. ಪ್ರತಿದಿನ ಬಂದಾಗ ನಾವು ಮೀಟ್ ಆಗ್ತಿದ್ವಿ. ಅದ್ರ ಸಲುವಾಗಿ ನಾವು ಈ ಮದುವೆ ಹೋಗಲೇಬೇಕಾಯಿತು. ನೋಡಿ, ಎಲ್ಲ ಫ್ರೆಂಡ್ಸ್ ಕೂಡ ಬಂದಿದ್ದಾರೆ. ಇವು ನೋಡಿ ನಮ್ಮ ಅಣ್ಣ ವಿವೇಕಣ್ಣ. ಆ್ಯಕ್ಚುಲಿ ನಮ್ಮ kumta ಬಂದಾಗ ನಾವು ಇವನ ಶಾಪ್ ಹತ್ರನೇ ಇರೋದು. ಬನ್ನಿ ಮೇಲೆ ಹೋಗುವ. ಇನ್ನು ನಮ್ಮ ಆಲ್ರೆಡಿ ಎಲ್ಲ ಫ್ರೆಂಡ್ಸ್ ಬಂದಿದ್ದರು, ನಾನೇ ಲೇಟು ಲೇಟ್ ಎಂಟ್ರಿ ನಮ್ದು ಯಾವತ್ತೂ ಕೂಡ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಕಾಲೇಜಿನಲ್ಲಿ ಎಲ್ಲರಿಗೂ ತ್ರಾಸು ಕೊಡುವ ನಮ್ಮ ಗಜುಗೆ ನಾವು ಇಲ್ಲಿ ಮದುವೆ ಮೇಲೆ ತ್ರಾಸು ಕೊಡಬೇಕು. ಯಾಕಂದರೆ ಅವನಿಗೆ ಯಾವನು ಯಾವ ಹುಡುಗಿಗೂ ಇನ್ನೂ ಪ್ರಪೋಸ್ ಮಾಡಲಿಲ್ಲ. ಅದ್ರ ಸಲುವಾಗಿ ಸ್ಟೇಜ್ ಮೇಲೆ ಅವನ ಹೆಂಡ್ತಿಗೆ ಅವ್ನು ಪ್ರಪೋಸ್ ಮಾಡಬೇಕಂತ ತಗೊಂಡು ಎಲ್ಲ ಕಡೆ ಗುಲಾಬಿ ಹುಡುಕ್ತಿದ್ವಿ. ಆದರೆ ನಾವು ಮಧ್ಯಾಹ್ನದಲ್ಲಿ ಒಂದು ಶಾಪಲ್ಲಿ ಗುಲಾಬಿ ಸಿಗಲಿಲ್ಲ. ಅದ್ರ ಸಲುವಾಗಿ ಇವನಿಗೆ ಬೇರೆ ಜನ ಪ್ಲ್ಯಾನ್ ಮಾಡಬೇಕು ಅಂತ ತಗೊಂಡು ಮೆಡಿಕಲ್ ಶಾಪಿಗೆ ಬಂದೆ. ನೋಡು, ಮೆಡಿಕಲ್ ಶಾಪಲ್ಲಿ ನಮಗೆ ಗೊತ್ತುಂಟು ನಾನು ಗಜುಗೆ ಏನು ಕೊಡಬೇಕಂತ ತಗೊಂಡು. ಅದ್ರ ಸಲುವಾಗಿ ಅದನ್ನೇ ಹುಡುಕ್ತಾ ಬಂದೆ ನಾನಿಲ್ಲಿ. ನೋಡುವ, ಅದೇ ತಗೊಂಡೋಗಿ ಕೊಡ್ತೇವೆ ಅವನಿಗೆ ಸ್ಪೆಷಲ್ ಗಿಫ್ಟು ನನ್ನಿಂದ.
ನೋನ್ ಪಡ್ಡೆ.
ते तेका हे हे जाता काय म्हळ्यार स्किन तुरके तेका सोप खंयचे किटो दिवचे.
ಎಷ್ಟು Gaju, get ready bro. Actually ನಾವು ಬಂದು ಲೇಟಾಗಿತ್ತು, ಅದಕ್ಕೆ ಎಂತ ಮಾಡೋದು ಅಂದ್ರೆ ಸ್ವಲ್ಪ ಆಸರದಂಗೆ ಆಯಿತು. ಇಲ್ಲೇ ಪಕ್ಕದಲ್ಲಿ ಒಂದು ಕೂಲ್ ಡ್ರಿಂಕ್ಸ್ ಶಾಪ್ ಇದೆ, ಅಲ್ಲಿ ಹೋಗಿ ಒಂದು ಕೋಲ್ಡ್ ಕುಡ್ಕೊ ಬರುವ ಅಂತ ಕಡೆ ಸೀದಾ ನಮ್ಮ ಗೋಪಾಲಣ್ಣ ಮಗ ಪ್ರತಾಪಣ್ಣವರು ಒಂದು ಕೋಲ್ಡ್ ವ್ಯವಸ್ಥೆ ಮಾಡ್ಯಾರೆ. ಸೀದಾ ಒಂದು ಕೋಲ್ಡ್ ಕುಡ್ಕೊಂಡು ಹೋಗುವ. ಅದು ಎಂತ ಮಾಡೋದು ಹೇಳಿ, ಹೊರಗೆ ಬಿದ್ದರೆ ಸಾಕು, ಒಳಗಿಂದ ಕಿತ್ಕೆ ಬರ್ತದೆ ಬೆವರು. ಇದೇ ನೋಡಿ ಮಿರ್ಜಾನ್ದ ಕಲ್ಯಾಣ ಮಂಟಪ.
ಅಲ್ಲಿ ಹಿಂದೆ ಹೋಗುದಾ?
ಈಗ ಸೀದಾ ಕಲ್ಯಾಣ ಮಂಟಪ ಕಡೆ ಹೋಗ್ತಾ ಇದ್ದೀವಿ.
ಹಾ, ಹಿಂದೆ ಹೋಗುದಾ?
ಆ ಉರಿ ಬಿಸಿಲು ದೇವರೇ, ನಮ್ದು ಎ ಸಿ ಆಫೀಸ್ ವ್ಯಾಪಾರ ಅನ್ನೋದು ಹೊರಗೆ ಬಿದ್ದರೆ ಸಾಕು, ಫುಲ್ಲು ಬೆವರಲ್ಲೇ ಇದ್ಬಿಡ್ತೀವಿ ಇಡೀ ದಿನ. ರಾಮಕ್ಷತ್ರಿಯ ಸಭಾಭವನ ಗಜು ಮದುವೆ. ಆದರೆ ಫ್ರಂಟ್ ಎಂಟ್ರಿ ಇಲ್ಲ ನಮಗೆ, ನಾವು ಬ್ಯಾಕ್ ಸೈಡ್ ಎಂಟ್ರಿ ಅನಿಸುತ್ತೆ ನಮಗೆ. ಓ ಸೀದಾ ಹೋಗುವ ಬಂದ್ರೆ ನೋಡು ನಮಗೆ ಹರೀಶ ಅಂತೇಳಿ. ಹೀಗೆ
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಇವನು ನಮ್ಮ ಭಾವ ಪುಂಡ್ಲಿಕ ಅಂತೇಳಿ. ಇವ ಆಲ್ರೆಡಿ ಮದುವೆ ಆಗನೆ, ಏನು ಮತ್ತೆ ನೋಡ್ಲಿಕ್ಕೆ ಹೋಗ್ಬೇಡಿ. ಅದ್ರ ಮಗ ಕೂಡ ಕಾಣಿಸೋದಿಲ್ಲ ಸತ್ತವ ನೋಡಿ ತಿರುಗಿ ನಿಂತಾನೆ.
ನೆಕ್ಸ್ಟ್ ನೋಡಿ ಕೂಪನ್ ರೆಡಿ ಅವನೆ.
ಇವ ನಮ್ಮ ಕ್ಲಾಸ್ ಟಕ್ಕು ಅಂತೇಳಿ ಇವ ಮಾತಾಡೋಕೆ ಶುರು ಮಾಡ್ತಾನಿಲ್ಲ, ಮತ್ತೆ ಫುಲ್ ಸಂಸ್ಕೃತ ಪದಗಳೇ ಪಟ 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 ಅಂತ ಇಳಿಸ್ಬಿಡ್ತಾನೆ. ಆದರೆ ಕ್ಯಾಮ್ರಾ ನೋಡಿದಾಗ ಮಾತ್ರ ಮುಜುಗರ ಸತ್ತ.
ಕುತ್ರಿ ಗಜು ಉಂದೋಡ ಉಂದೋಡ ಎಲ್ಲರಿಗೂ ಹೇಳಿ ಮೊದ್ಲೇ ಆದಲ್ಲ ಗಜು ಮದುವೆ. ಗಜು ಜೋರಾಗಬೇಕು.
ನೋಡಿ ನಮ್ಮ ಗ್ಯಾಂಗ್ ಎಲ್ಲರೂ ಬ್ಯುಸಿ ಆರೆ ಮೊಬೈಲಲ್ಲಿ. ಈಗ ನೋಡಿ ಏನೋ ಯಾವುದೋ ಒಂದು ಚಿಂತೆಯಲ್ಲಿ ಮುಳುಗಿದಂಗೆ ಕಾಣ್ತದೆ. ನಮ್ಮ ಟಕ್ಕು ಸಿಕ್ ಸಿಕ್ತರಿಗೆಲ್ಲ ಮಾತಾಡ್ತಿರ್ತ ಹೆಂಗೆ ಆಗಲಿ ಅವನೊಂದು ಗುಣ ಚಲೋ ಅದೇ. ಇವ್ ನೋಡಿ ಮಾದೇವ್ ಅಂತೇಳಿ ಪೊಲೀಸಕ್ಕೆ ಆಪ್ತ ಮಿತ್ರ.
ಗಿಫ್ಟ್ ಕೊಡೋಕ್ಕಿಂತ ಮೊದಲು ಉಣ್ಣಕ್ಕೆ ಸಾಯ್ತಾರೆ ನೋಡಿ ಇವರು. ಫಸ್ಟ್ ಊಟ ಅಂತೆ, ಕಡೆಗೆ ಏನಿದ್ರು ಇಲ್ಲ ನೋಡಿ, ಫಸ್ಟ್ ಉಣ್ಣಕ್ಕಂತ ಬಂದೆ ಸಿರ್ಸಿಗೆ.
ನನ್ನ ಮಕ್ಕಳ.
ಎಂತ ಎಂತ ಬಿಸ್ನೆಸ್? ರೂಮ್ಸಾ? ಎಂತಕ್ಕೆ ಒನ್ ಅವರಿಗ? ಹೌದು, ತಾಸಿಗ?
ನೋಡಿ ಇಲ್ಲಿ ನೋಡಿ, ತಾಸೊಂದು ರೂಮ್ ಉಪಯೋಗ ಇಲ್ಲ, ಅದು ಉಪಯೋಗ ಇಲ್ಲ.
ಹಾಂ, ಅದು ಕೊಡ್ಲಿಕ್ಕ ನಿಂಗೆ ಎಂತಕ್ಕೆ ಕೊಡ್ಲಿಕ್ಕ? ನಮ್ಮ ಬಾವ ನೋಡಿ ಸೇಫ್ಟಿಗೆ ಮಕ್ಳಿಗೆ ಅಂತ ಕಂಡು ಬುಂದಿ ಪ್ಯಾಕೆಟ್ ತಕೊಂಡೆ. ಒಂದ್ ಲೆಕ್ಕ ಮದುವೆ ಆದ್ಮೇಲೆ ಬಾವ ಇನ್ನೊಂದ್ ಲೆಕ್ಕ. ಗಿಫ್ಟ್ ಕೊಡೋಕೆ ಮೊದ್ಲು ಇಲ್ಲಿ ನೋಡಿ ಹ್ಯಾಂಗೆ ಸೀದಾ ಉಣ್ಣಕ್ಕೆ ಗೊತ್ತ ಗೊತ್ತನ.
ಆಹಾ, ನಮ್ಮ ಮಾಸ್ತರ್ ನೋಡ ಸೈಡ್ ನಿಂತ್ಕೊಂಡು ತಮಗೆ ಸುದ್ದಿನೇ ಬೇಡ ಅಂತ ಸೈಡ್ ನಿಂತ್ಬಿಟ್ಟಾರೆ.
ಏ ಇದೇನ ಸೈಜು?
ಆಹಾ ಅಣ್ಣ ನಮಸ್ಕಾರ ಅಣ್ಣ.
ಬಾಜು ಬಾಜು ಗಣ್ಣು ಕಡ, ನಾವು ಗಣ್ಣು ಕಡು ಗಣ್ಣು ಗಣ್ಣು ಕಡು ಗಣ್ಣು ಕಡು
ನಾವು ಡಿಗ್ರಿ ಫೈನಲ್ ಇರ್ಬೇಕಾದ್ರೆ ನಮ್ಮ ಜಿ ಎಸ್ ಇವನೇ ನೋಡಿ ಅಕ್ಷಯ್ ಅಂತೇಳಿ ಬೆಸ್ಟ್ ಮನ್ಸ ಒಳ್ಳೆ ಆಗಿತ್ತು ನಮ್ಗೆ ಯಾವ ಕಾಲೇಜಲ್ಲಿ ಇದ್ದಾಗ ತುಂಬ ಸಪೋರ್ಟ್ ಮಾಡ್ತಿದ್ದ ಕಾಲೇಜಲ್ಲಿ. ನಮ್ಮ ಗ್ರೂಪಲ್ಲಿ ಒಂಥರ ಅಧ್ಯಕ್ಷ ಅಂತ ಹೇಳಿದ್ರೆ ನಮ್ಮ ವಿವೇಕಣ್ಣ. ಅಣ್ಣ ವಿವೇಕಣ್ಣ ಹಾಂ ನೋಡಿದ್ನು ನಮ್ಮ ಅಧ್ಯಕ್ಷರು ಅಂತಿದ್ದಂಗೆ ನಮಗೆ ಎಲ್ಲೋದ್ರೂ ತುಂಬ ಹೆಲ್ಪ್ ಮಾಡಿದ್ರು ಅಧ್ಯಕ್ಷ. ನಮ್ಮ ಅದೇ ಏನೋ ಪ್ಲ್ಯಾನ್ ಆಗ್ತಾನೆ, ಆದರೆ ಎಂತ ಮಾಡೋದು, ಅವ್ನು ದೋಸ್ತು ಸಿಕ್ಕಿ ಮಾತಾಡ್ಸ್ಕೊಂಡು ಹೋಗ್ತಾರೆ. ಎಲ್ಲೋ ಪ್ಲ್ಯಾನ್ ಹಾಕಿದ ಮೋಸ್ಟ್ಲಿ ಕಿಟಕಿಲಿ ಒಂದು ಪಾರ್ಸಲ್ ಗೀರ್ಸಲ್ ತಗೊಂಡು ಊಟ ಮಾಡೋ ಪ್ಲ್ಯಾನ್ ಇತ್ತ ಏನು ಹಾಳೆ.
ಸಿರ್ಸಿ ಸಿರ್ಸಿಯಿಂದ ಉಣ್ಣಕ್ಕೆ ಬಂದ ನೋಡಿ ಅರವಿಂದ್ ಹೇಳಿ.
ಥು ಥು ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಎಲ್ಲೋ ಮೊದಲಾಗಿತ್ತ ಎಲ್ಲೋ ಊಟ ಮದುವೆ ಸಮಾರಂಭ ಮುಂಜಿ ಇನ್ನಿತರ ಯಾವುದೇ ಕಾರ್ಯಕ್ರಮಕ್ಕೆ ಏನೋ ಸಂಪರ್ಕ ಅರವಿಂದ್ ಅಂತ ಹೇಳಿ ಸಿರ್ಸಿಯಿಂದ ಬರ್ತಾನೆ ಉಣ್ಣುಕೆ.
ನಮ್ಗೊಂದು ದೋಸ್ತಿ ಹೆಂಗಂತೇಳಿ ಇಲ್ಲಿ ನೋಡಿ ಗೊತ್ತಾಗ್ತದೆ. ಇದು ಕೋಟೇಶ್ವರ ಗೆಳೆಯರ ಬಳಗ ಅಂತ ಉಂಟು. ಆ್ಯಕ್ಚುಲಿ ಇದು ಕುಂದಾಪುರದ ಊರು. ಇಲ್ಲಿ ಏನಂತ ಹೇಳಿದ್ರೆ ನಮ್ಮದು ಗುಜ್ಜು ತಂಡದಲ್ಲ, ಅವರು ಹಂಗೆ ಮಂತ್ಲಿ ಒಂದೊಂದು ಸಲ ಹಿಂಗೆ ಆ ಕಡೆ ಟ್ರಿಪ್ ಹೋಗ್ತಿರ್ತಿದ್ರು. ಅದ್ರ ಸಲುವಾಗಿ ಅದನ್ನು ಕೋಟೇಶ್ವರ ಗೆಳೆಯರ ಬಳಗ ಅಂತ ಒಂದು ತಂಡನೇ ಮಾಡ್ಕೊಬಿಟ್ಟಾರೆ. ಗುಜ್ಜು ಸಲ ಒಂದು ಬೈಕ್ನ ಗಿಫ್ಟ್ ಕೊಡ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡು ಗಿಫ್ಟ್ನ ಮುಂದೆ ತಂದಿಟ್ಟಾರೆ.
ಬಿಟ್ಟು ಒಂದಲ್ಲಿ.
ಈಗ ನಾವು ಗಿಫ್ಟ್ ಕೊಡ್ಬೇಕಂತ ಹೋಗ್ತಾ ಇದ್ದೀವಿ.
Thank you very much.
ಗಜುಗೆ ತಂದ ಸ್ಪೆಷಲ್ ಗಿಫ್ಟು. ಎಲ್ಲರೂ ನನ್ನ ಮಕ್ಳು ಕೇಳ್ತಾರೆ, ಇದು ಎಂಥ ಗಿಫ್ಟು ಮಾರೆ ಅಂತ ಹೇಳ್ತಾನೆ. ಸೀದಾ ನಮ್ಮ ತಗೊಂಡೋಗಿ ನಮ್ಮ ಗಜು ಕೈಲೂ ಕೊಡ್ತೆ, ನಿಮಗೆ ಈ ಥರ ಕೊಡೋದಿಲ್ಲ ಗಜಣ್ಣ.
ಮರ್ಯಾದೆ. ಮರ್ಯಾದೆ. ಗಜು ಆಗಿರ್ಬೇಕಂಟಲ್ಲ. ಹಾ ಹಾ ನೆವರ್. ಮಾದೇವ ಮರ್ಯಾದೆ ಮರ್ಯಾದೆ ಅವಂಗೆ.
ನಿಂದೆಲ್ಲ ಆಯ್ತು ಗಿಫ್ಟ್? ಇದಲ್ಲ ನಿಂದು ಮತ್ತೆ ನೀನು ಅದು ಎರಡು ಒಟ್ಟಿಗೆ.
ಇಲ್ಲ ದೋಸ್ತ ದೋಸ್ತ ಒಂದು ಅಲ್ಲ.
ಅವ್ನ್ ಗಿಫ್ಟ್ ಬೇರೆ ಇದೆಯಾ? ಬಾರ.
ಹ್ಮ್
ಹಾಕಂತಲ್ಲ ಅದೇ.
ಎಲ್ಲದೆ? ಹಾ ಬೇಡ.
ಸಾಯ್ಲಿ ಗಜುಗಂತ ಸ್ಪೆಷಲ್ ಗಿಫ್ಟ್ ತಗೊಬಂದಲ್ಲ, ತಗೊಂಡೋಗಿ ಅವನ ಕೈಲಿಟ್ನಾ ಹಾಳು ಬಿದ್ದಲ್ಲಿ ಮೊಬೈಲು ಆಫ್ ಹೋಗ್ಬೇಕು. ಗಜು ನಿನ್ನ ಲಕ್ಕ ಮಗ, ಈ ವಿಡಿಯೋ ನನಗೆ ಸಿಕ್ಕಲಿಲ್ಲ.
ಏ ದೋಸ್ತ, ಒಂದು ಒಂದು ಗುಲಾಬಿ ದೋಸ್ತ ಯಾರು ಯಾರ್ದು ಖಾಲಿ ದೋಸ್ತ. ಕೊಡ ಕೊಡ ಕೊಡ. ಅಮ್ಮ ಸ್ವಲ್ಪ ಗುಲಾಬಿ ಕೊಡ್ತೀನಿ, ಸ್ವಲ್ಪ ಗುಲಾಬಿ ಕೊಡ್ತೀನಿ. ಏನಿಲ್ಲ, ಪ್ರಪೋಸ್ ಮಾಡ್ಲಿಕ್ಕೆ ಅವನಿಗೆ ಗಜುಗೆ. ಏ ಬೇಗ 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 ನಿಲ್. ಇಲ್ಲ ಇಲ್ಲ ಇಲ್ಲ
ಇದೆ ಏ ಇವನೆಂತ ಯಾಸೂರು.
ಫಸ್ಟ್ ಟೈಮ್ ಫಸ್ಟ್ ಟೈಮ್ ನಮ್ಮ ಗಜು ಕೂತ ಹೇಳು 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 ದೋಸ್ತ, ತೆಗೆ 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 ತೆಗೆ. ಪ್ರಪೋಸ್ ಪ್ರಪೋಸ್ ಮಾಡು ಮಚ್ಚ, ಒಂದ್ ಪ್ರಪೋಸ್ ಮಾಡು. ಅದು ಗೊತ್ತಿಲ್ಲ. ಗುರ್ತಿದೆ ಗುರ್ತೆ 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 ಗುರ್ತೆಗೆ ಗುರ್ತೆ ಗುರ್ತೆಗೆ ಒಟ್ಟಿಗೆ ಕೇಳ್ಬೇಕು ಕೇಳ್ಬೇಕು ಗುರ್ತಿದಾಗೆ. ಕುಳ್ಳು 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 ಮಚ್ಚ ಕುಳ್ಳು. ಕೇಳ್ಬೇಕು ಕೇಳ್ಬೇಕು ಗಜು, ಕೇಳ್ಬೇಕು. ಕೇಳ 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 ಕೇಳ. ಹೇಳು ಹೇಳು ಹೇಳು. ಕೇಳ ಅವ್ರು ಕೇಳ ಅವ್ರು ಕೇಳ ಅವ್ರು ಕೇಳ ಗಜು, ಅವ್ರು ಕೇಳ ಗಜು, ಹೇಳ ಹೇಳ. ಒಂದ್ಸಲ ಹೇಳ ಗಜು, ಹೇಳ್ಬಿಡು ಹೇಳ್ಬಿಡು ಗಜು, ಹೇಳ್ಬಿಡು ಹೇಳ್ಬಿಡು ಅಂತ ಗಜು, ನಿನ್ನ ಆಸೆ ಪೂರೈಸ್ರು ಗಜು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಹಾ ಕಲೆ. ಮೊಬೈಲ್ ಟಾಯ್ಲೆಟ್ಗಳಪ್ಪ, ಟಾಯ್ಲೆಟ್ ಟಾಯ್ಲೆಟ್ಗ ಟಾಯ್ಲೆಟ್ಗ ಈ ಕೊಡಿ ಈ ಕೊಡಿ. ಗಜು ತಿನ್ನ, ಗಜು ತಿನ್ಸ, ಗಜು ಗಜು ತಿನ್ಸ. ಏ ಬಾಯಲ್ಲಿ ಬಾಯಲ್ಲಿ ಬರಕು. ಗಜು ತಿನ್ಬೋದ, ಗಜು ತಿನ್ಬೋದ, ಗಜು ಗಜು ತಿನ್ನ, ಗಜು ಹಾಗೇನಿಲ್ಲ.
ನಮ್ದು ಯಾವುದೇ ರೀತಿಯ ಸ್ಪೆಷಲ್ ಇವೆಂಟ್ ಏನೇ ಆದರೂ ಕೂಡ ಇವ್ರ ಹೆಲ್ಪು ಹೀಗೆ ತುಂಬಾ ಅವಶ್ಯಕ ಆಗಿರ್ತದೆ. ಯಾಕಂದರೆ ಇವರು ತೆಗೆಯುವಂಥ ಯಾವುದೇ ಒಂದು ಫೋಟೋಸ್ ಆಗಲಿ, ವೀಡಿಯೋಸ್ ಆಗಲಿ ಮುಂದೆ ನಮಗೆ ಜೀವನ ಸಿಕ್ಕಾಪಟ್ಟೆ ಯೂಸ್ಫುಲ್ ಆಗ್ತದೆ. ಯಾಕಂದರೆ ತುಂಬ ಮೆಮೊರೀಸ್ಗಳನ್ನು ಕ್ರಿಯೇಟ್ ಮಾಡಿ ಕೊಡ್ತಾರೆ. Hats off to cameramans. ನಮ್ಮ ಗಜು ಇಲ್ಲಿ ನಿಂತ ಪುಂಡ್ಲಿಕ್ಕಿನ ಮದುವೆಗೆ ಅವ ಬೈಕ್ ಗಿಫ್ಟ್ ಮಾಡಿದ, ಅದ್ರ ಸಲುವಾಗಿ ಅವನು ಕೂಡ ಒಂದು ಸ್ಪೆಷಲ್ ಕೀ ತಂದು ಕೊಟ್ಟ ನಮ್ಮ ಗಜುಗೆ.
ಹಿಡಿಯ ಹಿಡಿಯ, ಏ ಚಾವಿ ಹಿಡಿಯ ಗಜು, ಚಾವಿ ಹಿಡ್ಕಣ ಗಜು. ಅಂತೂ ಗಜು ಮೇಡಮ್ ಕಾಲೇಜಲ್ಲಿ ಒಂದು ಹುಡುಗಿಗೂ ಪ್ರಪೋಸ್ ಮಾಡ್ಲಾಗಿತ್ತು. ಅದು ಸ್ವಲ್ಪ ಇನ್ನ ಆಸೆಯನ್ನು ಕೊನೆ ಕೊನೆಗೂ ಅಂತೂ ಆ ಕಾಲೇಜಲ್ಲೂ ಯಾರು ಪ್ರಪೋಸ್ ಮಾಡಲ್ಲ. ಅದ್ರ ಸಲುವಾಗಿ ನಿನ್ನ ಆಸೆ ಈಡೇರ್ಸೋದು. ಜೋರಾಗಬೇಕು ಗಜು. ಗಜು ಅದು ಕಡೆಗೆ ಪಾರ್ಟಿ ಅಲ್ಲಿ ಸಿಗುವಾಗ. ಹಾ ಗಜು ಬಿಸಿ ಇರ್ತಾರೆ ನೋಡಿ. ನಮ್ಮ ಅಧ್ಯಕ್ಷರು ಇವರು, ಕಾಲೇಜಿನ ನೆಚ್ಚಿನ ವಿದ್ಯಾರ್ಥಿ ಅಂತ ಯೋಗೇಶ್ ಪಟ್ಕಾರ್ ಅವರು ನಮ್ಮ ಜೊತೆ ಇದ್ದಾರೆ. ಊಟ ಮಾಡ್ರೆ ಊಟ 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 ಉಣ್ಣು ಉಣ್ಣಕ್ ಸಾಯ್ತ ನೋಡಿ ಸತವ. ಆ ಹೊಟ್ಟೆ ನೋಡಿ ಅದು ಚರ್ಗಿದಂಗದೆ, ಯಾವ ರೋಗ ಅವಂಗೆ. ನೀವು ನೋಡಿ, ನೋಡಕ್ ಮನ್ಸ, ತಿನ್ನೋಕ್ ಆನೆ.
ಗಜು ಕಾಲೇಜಲ್ಲಿ ಕೂಡ ಒಳ್ಳೆ ಸಿಂಗರ್ ಆಗಿದ್ದ. ಆದರೆ ಅದರ ಅವ್ರ ಊರವರು ಅವ್ನು ಯಾವಾಗ ಒಂದಿನ ಹಾಡಿರ್ತಲ್ಲ ಅದನ್ನೆಲ್ಲ ಹಾಡನ್ನ ರೆಕಾರ್ಡ್ ಮಾಡ್ಕೊಂಡು ಇವತ್ತು ಅವ್ನ ಮದುವೆ ಎಲ್ಲ ಅಲ್ಲಿ ಪ್ಲೇ ಮಾಡ್ತಾರೆ ಕೇಳಿ. ಸಖತ್ತಾಗಿ ಹಾಡ್ತಾರೆ ನಮ್ಮ ಗಜು, ಒಳ್ಳೆ ವಯಸ್ಸು ಒಂದು.
ಎಲ್ಲ ಗೊಜ್ಜು ಆಡುತ್ತೆ.
ಇಲ್ಲಿಗೆ ಈ ವಿಡಿಯೋನ ಸ್ಟಾಪ್ ಮಾಡ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಎಲ್ಲರಿಗೂ ನನ್ನ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಅಲ್ಲಿ ತನಕ ಟಾಟಾ, ಟೇಕ್ ಕೇರ್, ಬಾಯ್.